ಯುಗ ಯುಗಗಳಿಂದಲೂ ಭಗವಾನ್ ಶ್ರೀಕೃಷ್ಣನ ಉಪದೇಶಗಳು ಮಾನವನ ಬದುಕಿಗೆ ದಾರಿದೀಪವಾಗಿವೆ. ಗೀತೆಯ ಅಮರ ಮಂತ್ರಗಳಿಂದ ಹಿಡಿದು ಪ್ರೇಮ, ಧರ್ಮ ಮತ್ತು ಸತ್ಯದ ಪಾಠಗಳವರೆಗೂ Krishna ನ ಸಂದೇಶಗಳು ಇಂದಿಗೂ ನಮ್ಮ ಹೃದಯಕ್ಕೆ ಹೊಸ ಬೆಳಕು ನೀಡುತ್ತವೆ. ಇಂದು ನಾವು ಶ್ರೀಕೃಷ್ಣನ ಅಜರಾಮರ ಸಂದೇಶಗಳನ್ನು ಆಲಿಸೋಣ. ಯಾವುದಕ್ಕೂ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಧೈರ್ಯದಿಂದ ಮುಂದೆ ಹೆಜ್ಜೆ ಹಾಕು, ನಾನು ನಿನ್ನ ಬೆನ್ನಿನ ಹಿಂಭಾಗದಲ್ಲಿದ್ದೇನೆ. ನಿನ್ನ ಶರಣಾಗತಿ ನಿನ್ನ ಅತ್ಯಂತ ದೊಡ್ಡ ಶಕ್ತಿ. ನೀನು ಒಂಟಿಯಲ್ಲ, ನಿನ್ನ ಹೆಜ್ಜೆ ಹೆಜ್ಜೆಗೆ ನಾನು ಜೊತೆಯಾಗಿದ್ದೇನೆ. ನಂಬಿಕೆಯನ್ನು ಕಳೆದುಕೊಳ್ಳಬೇಡ, ಅದು ಚಿಕ್ಕ ದೀಪವಾಗಿದ್ದರೂ ಕತ್ತಲನ್ನು ಹೋಗಲಾಡಿಸುತ್ತದೆ. ಜೀವನದಲ್ಲಿ ಎಲ್ಲವೂ ನಿನ್ನ ಒಳ್ಳೆಯದಕ್ಕಾಗಿಯೇ ನಡೆಯುತ್ತದೆ, ಈಗ ಅರ್ಥವಾಗದಿದ್ದರೂ. ನಿನ್ನನ್ನು ನೀನೇ ಬಲಿಷ್ಠನೆಂದು ನಂಬಿದ ಕ್ಷಣವೇ ಬದಲಾವಣೆಯ ಆರಂಭ. ನಾನು ನಿನ್ನ ನೋವನ್ನು ತಿಳಿದಿದ್ದೇನೆ, ಅದು ನಿನ್ನನ್ನು ಶುದ್ಧಗೊಳಿಸುತ್ತದೆ. ದುಃಖವು ಬಂದು ಹೋದ ಅತಿಥಿ, ಸಂತೋಷ ಶಾಶ್ವತ. ನಿನ್ನ ಕರ್ತವ್ಯ ಮಾಡು, ಫಲದ ಚಿಂತೆ ಬೇಡ. ಕರ್ಮಣ್ಯೇ ವಾಧಿಕಾರಸ್ತೆ. ಆತ್ಮ ಶಾಶ್ವತ, ನೋವು ತಾತ್ಕಾಲಿಕ. ಕಷ್ಟವೆಂದರೆ ನಿನ್ನ ಶಕ್ತಿ ಅರಿಯುವ ಪರೀಕ್ಷೆ. ಹೃದಯದಲ್ಲಿ ಭಕ್ತಿ ಇಟ್ಟು ನಡೆಯುವವನನ್ನು ಜೀವನದಲ್ಲಿ ಸೋಲಿಸಲು ಸಾಧ್ಯವಿಲ್ಲ.
ಪ್ರತಿ ಕತ್ತಲೆಗೂ ಬೆಳಕಿದೆ, ಪ್ರತಿ ನೋವಿಗೂ ಪರಿಹಾರವಿದೆ. ಶ್ರೀಕೃಷ್ಣನ ನಂಬಿಕೆಯಲ್ಲಿ ನಡೆದರೆ ಶಾಂತಿ ನಿನ್ನ ಹೃದಯವನ್ನು ತುಂಬಿ ಹರಿಯಲಿ ಎಂದು ಹಾರೈಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನೋವಿನಲ್ಲಿ ಸಾಂತ್ವನ ಹೇಳುವಂತಹ ಇಂಥ ವಿಡಿಯೋಗಳು ಶ್ರೀಕೃಷ್ಣನ ದಿಗ್ದರ್ಶನ ನಿಮಗೆಲ್ಲರಿಗೂ ಖುಷಿ ತರಲಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು.